ಸ್ನೇಹಿತರೆ ನಮಸ್ಕಾರ. ನಾ ಬೋರ್ಡು ಇರದ ಬಸ್ಸನ್ನು ಹತ್ತಿ ಬಂದ ಚೋಕರಿ ಅಂತ ಹೇಳ್ಬಿಟ್ಟು ಹಾಡಿ ಕುಣಿದಿದ್ದಂತಹ ನಟಿ ಇವತ್ತು ನಮ್ಮ ಜೊತೆಗೆ ಇಲ್ಲ. bollywood ನ ಖ್ಯಾತ ನಟಿ ಈಕೆ. kaantalaga ಅನ್ನುವಂತಹ ಆಲ್ಬಮ್ ಸಾಂಗ್ನಲ್ಲೂ ಕೂಡ ಸಿಕ್ಕಾಪಟ್ಟೆ ಪಾಪ್ಯುಲರ್ ಪಡೆದಂತಹ ನಟಿ ಈಕೆ. ಬಿಗ್ ಬಾಸ್ನ ಸ್ಪರ್ಧೆಯೂ ಕೂಡ ಹೌದು. ಜೊತೆಗೆ ಯುವಕರ ಪಡ್ಡೆ ಹುಡುಗರ ಹೃದಯವನ್ನು ಗೆದ್ದಂತಹ ಚೋರಿಯೂ ಕೂಡ ಹೌದು. ಇಂತಹ ನಟಿ ಕಮ್ ಮಾಡೆಲ್ Shefali Jariwala ಅವರು ಮೊನ್ನೆ ಮೊನ್ನೆ ತಡರಾತ್ರಿ ಹೃದಯ ಸ್ಪಂದನದಿಂದ ಉಸಿರನ್ನು ನಿಲ್ಲಿಸ್ತಾರೆ ಅನ್ನುವಂಥ ಸುದ್ದಿಯನ್ನು ಕೇಳಿ ಸಹಜವಾಗಿ ಎಲ್ಲರೂ ಕೂಡ ಆಘಾತಕ್ಕೆ ಒಳಗಾಗಿದ್ರು. ಕನ್ನಡದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ನಟನೆಯ ಹುಡುಗರು ಚಿತ್ರದ ನಾ ಬೋರ್ಡು ಇರದ ಬಸ್ಸನ್ನು ಹತ್ತಿ ಬಂದ ಚೋಕರಿ ಹಾಡನ್ನ ಯಾರು ತಾನೇ ಇಷ್ಟಪಟ್ಟಿಲ್ಲ ನೋಡಿ. ಈ ಹಾಡಿಗೆ ಹೆಜ್ಜೆ ಹಾಕಿದಂತಹ ಈ ಪೋರಿಯೇ ಈ Shefali Jariwala. ಹೌದು, ಈಕೆಗೆ ಕೇವಲ 42 ವರ್ಷ ಕಣ್ರಿ. ಕೇವಲ 42 ವರ್ಷಕ್ಕೆ ಈಕೆ ಈ ರೀತಿಯಾಗಿ ಉಸಿರನ್ನು ನಿಲ್ಲಿಸ್ತಾಳೆ ಅಂತ ಹೇಳ್ಬಿಟ್ಟು ಯಾರೂ ಕೂಡ ಅನ್ಕೊಂಡೇ ಇರಲಿಲ್ಲ. ಬಿಗ್ ಬಾಸ್ ಸೀಸನ್ 13ರ ಸ್ಪರ್ಧೆಯೂ ಕೂಡ ಆಗಿದ್ದಂಥ ಈಕೆ ಮುಂಬೈನ ಅಂಧೇರಿಯ ಲೋಖಂಡ್ವಾಲಾದಲ್ಲಿ ವಾಸಿಸ್ತಾ ಇದ್ರು. ತೀವ್ರ ಎದೆನೋವು ಕಾಣಿಸಿಕೊಂಡಂಥ ಹಿನ್ನೆಲೆಯಲ್ಲಿ shefali ಅವರನ್ನ ಹತ್ತಿರದ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು. ಆದರೆ ಅಷ್ಟು ಹೊತ್ತಿಗಾಗಲೇ shefali ಅವರ ಉಸಿರು ನಿಂತಾಗಿತ್ತು. ಅವರು ಕೊನೆಯುಸಿರನ್ನ ಎಳೆದಾಗಿತ್ತು. shefali ಅವರ ದೇಹವನ್ನ ಈಗ ಪರೀಕ್ಷೆಗೆ ಒಳಪಡಿಸಲಾಗಿದೆ. 1982ರ ಡಿಸೆಂಬರ್ 15ರಂದು ಜನಿಸಿದಂಥ shefali ಮುಂಬೈನಲ್ಲಿ ಬೆಳೆದವರು. 2004ರಲ್ಲಿ ಹರ್ಮಿತ್ ಸಿಂಗ್ ಜೊತೆಗೆ shefali ಮದುವೆಯನ್ನು ಆಗ್ತಾರೆ. ಆ ಬಳಿಕ ಪತಿಯೊಂದಿಗೆ ವಿಚ್ಛೇದನವನ್ನು ಪಡೆದು 2014ರಲ್ಲಿ ಪರಾಗ್ ತ್ಯಾಗಿ ಅವರನ್ನು shefali ಮದುವೆಯಾಗಿ ಸಂಸಾರವನ್ನು ನಡೆಸ್ತಾ ಇದ್ರು. 2002ರಲ್ಲಿ ಬಂದಂತಹ kaantalaga ಅನ್ನುವಂಥ ಹಾಡಿನ ಮೂಲಕ shefali ವರ್ಲ್ಡ್ ಪಾಪ್ಯುಲರ್ ಆಗಿಬಿಟ್ರು. ಹಲವಾರು ರಿಯಾಲಿಟಿ ಶೋಗಳು ಕೂಡ ಕಾಣಿಸಿಕೊಂಡಿದ್ದಾರೆ shefali. ಅದಾದ ಬಳಿಕ ಕನ್ನಡದ ಸಿನಿಮಾ ಹಾಡುಗಳಲ್ಲೂ ಕೂಡ ನೃತ್ಯವನ್ನು ಮಾಡಿದ್ದಾರೆ. ಈಗ ಈಕೆಯ ಈ ಅಕಾಲಿಕವಾದಂತಹ ಈ ಸುದ್ದಿಯನ್ನು ಕೇಳಿ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಆಘಾತವೇ. ಏನಾಯ್ತಪ್ಪ ಅನ್ನುವಂಥ ಆತಂಕ. ಹೇಗೆ ಈ ಚಿಕ್ಕ ವಯಸ್ಸಿನಲ್ಲಿ ಈ ರೀತಿಯಾಗಿ ಹಠಾತ್ತಾಗಿ ಹೃದಯ ಸ್ತಂಭನ ನಡೆದು ಉಸಿರನ್ನೇ ನಿಲ್ಲಿಸಿಬಿಟ್ರೆ ಹೇಗಪ್ಪ ಬದುಕು ಅನ್ನೋದು ಎಲ್ಲರ ಆಘಾತ. ಯಾಕಂತ ಹೇಳಿದ್ರೆ 42 ಏನು ಸಾಯೋ ವಯಸ್ಸು ಅಲ್ವೇ ಅಲ್ಲ. ಇನ್ನು ಈಕೆ ನೋಡೋದಕ್ಕೂ ಕೂಡ ಸ್ಫುರದ್ರೂಪಿ. ಈಕೆಯ ಸೌಂದರ್ಯವನ್ನು ನೋಡಿದ್ರೆ ಯಾರೂ ಕೂಡ ಈಕೆಗೆ 42 ವರ್ಷ ಅಂತೇಳಿ ಹೇಳಕ್ ಸಾಧ್ಯನೇ ಇಲ್ಲ. ಈಗ ಈಕೆ ಈ ಘಟನೆಯ ಹಿಂದೆ ಸಾಕಷ್ಟು ಅನುಮಾನಗಳು ಕೂಡ ಮೂಡಿದ್ದಾವೆ. ಅಸಲಿಗೆ ಈಕೆ ಓದಿದ್ದು ಬೆಳೆದಿದ್ದು ಎಲ್ಲ ಮುಂಬೈನಲ್ಲೇ. ಈ Shefali Sardar Patel college of ಇಂಜಿನಿಯರಿಂಗ್ನಲ್ಲಿ ಕಂಪ್ಯೂಟರ್ ಅಪ್ಲಿಕೇಶನ್ ವಿಚಾರದಲ್ಲಿ ಪದವೀಧರೆ. 2004ರಲ್ಲಿ ಮ್ಯೂಸಿಷಿಯನ್ ಹರ್ಮೀತ್ ಸಿಂಗ್ ಅವರ ಜೊತೆಗೆ ಮದುವೆ ಆದ ಬಳಿಕ ಸಂಗೀತ ಕ್ಷೇತ್ರದಲ್ಲಿ ಏನಾದರೂ ಒಂದು ಸಾಧನೆಯನ್ನು ಮಾಡಬೇಕು ಅನ್ನುವಂತಹ ಹಂಬಲ ಇದ್ದಂಥ ಈಕೆಗೆ ಇನ್ನಷ್ಟು ನೆರವಾಗಬಹುದು ಅನ್ನುವಂಥ ನಿರೀಕ್ಷೆ ಇತ್ತು. ಬಟ್ ಅದಾದರೆ ಉಲ್ಟಪಲ್ಟ ಆಯಿತು. 5 ವರ್ಷಗಳಲ್ಲಿ, ಕೇವಲ 5 ವರ್ಷಗಳಲ್ಲಿ Shefali Jariwala ಮತ್ತು ಹರ್ಮೀತ್ ಸಿಂಗ್ ದಾಂಪತ್ಯ ಮುರಿದು ಬಂತು. 2009ರಲ್ಲಿ Shefali Jariwala ಹರ್ಮೀತ್ ಸಿಂಗ್ ಪರಸ್ಪರ ಒಪ್ಪಿಗೆಯ ಮೇಲೆ ವಿಚ್ಛೇದನವನ್ನು ಪಡೆದು ದೂರ ದೂರ ಆಗ್ತಾರೆ.
ಇನ್ನು ಎರಡನೇ ಮದುವೆಯನ್ನು ಕೂಡ ಆಗುವಂಥ ಈ ಕಿರುತೆರೆಯ ನಟ ಪರಾಗ್ ತ್ಯಾಗಿ ಅವರನ್ನ 2015ರಲ್ಲಿ ಮದುವೆ ಆಗ್ತಾರೆ. ಈ ಪರಾಗ್ ತ್ಯಾಗಿ ಜೊತೆಗೇನೆ ನಚ್ ಬಲಿಯೇ 5 ಮತ್ತು 7ನಲ್ಲಿ ಡ್ಯಾನ್ಸ್ ರಿಯಾಲಿಟಿ ಶೋನಲ್ಲೂ ಕೂಡ ಈಕೆ ಸ್ಪರ್ಧೆಯನ್ನ ಮಾಡಿರ್ತಾಳೆ. ಇದಾದ ಬಳಿಕ ಪ್ರೀತಿಸಿ ಮದುವೆ ಆಗುವ ಮುನ್ನ ಹಿಂದಿ ಕಿರುತೆರೆಯ ನಟ ಸಿದ್ಧಾರ್ಥ್ ಶುಕ್ಲಾ ಜೊತೆಗೂ ಕೂಡ shefali ಡೇಟಿಂಗ್ನಲ್ಲಿ ಇದ್ರು ಅನ್ನೋದು ಗುಟ್ಟಾಗಿ ಉಳಿದಿರುವಂಥ ವಿಚಾರ ಅಲ್ಲ. ಸಿದ್ಧಾರ್ಥ್ ಶುಕ್ಲಾ ಮತ್ತು shefali ಅವರು ಪರಸ್ಪರ ಪ್ರೀತಿಸ್ತಾ ಇದ್ರು. ಆದರೆ ಕಾರಣಾಂತರಗಳಿಂದ ಬ್ರೇಕಪ್ ಅನ್ನು ಮಾಡಿಕೊಂಡ್ರು. ಇನ್ನು 2019ರಲ್ಲಿ ಬಿಗ್ ಬಾಸ್ ಸೀಸನ್ 13ರಲ್ಲೂ ಕೂಡ shefali ಸ್ಪರ್ಧೆಗೆ ಇಳಿದಿದ್ರು. ಸಿದ್ಧಾರ್ಥ್ ಶುಕ್ಲಾ ಕೂಡ ಸ್ಪರ್ಧೆಗೆ ಬಂದಿದ್ರು ಇದೇ ಶೋನಲ್ಲಿ. ಲವ್ ಹಿಸ್ಟ್ರಿ ಇದ್ರೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಇವರಿಬ್ರು ಕೂಡ ಪರಸ್ಪರ ಗೌರವದಿಂದ ನಡ್ಕೊಂಡಿದ್ರು. ದುರಂತ ಅಂದರೆ 2021ರಲ್ಲಿ ತಮ್ಮ 40ನೇ ವಯಸ್ಸಿನಲ್ಲಿ ಸಿದ್ಧಾರ್ಥ್ ಶುಕ್ಲಾ ಹಠಾತ್ತನೆ ಇದೇ ರೀತಿ ಹೃದಯ ಸ್ತಂಭನದಿಂದ ಉಸಿರನ್ನು ನಿಲ್ಲಿಸ್ತಾರೆ. ಆದರೆ ಈಗ 2025ರಲ್ಲಿ ತಮ್ಮ 42ನೇ ವಯಸ್ಸಿನಲ್ಲಿ ಶೆಫಾಲಿಯು ಕೂಡ ಅದೇ ರೀತಿ ಉಸಿರನ್ನು ನಿಲ್ಲಿಸಿದ್ದು ಕಾಕತಾಳೀಯನೇ ಬಿಟ್ಟರೆ ಬೇರೇನೂ ಅಲ್ಲ. ಅಸಲಿಗೆ ಇಲ್ಲಿ ಸಾಕಷ್ಟು ವಿಚಾರಗಳು ಇದ್ದಾವೆ, ಬೇರೆ ಬೇರೆ ರೀತಿಯಾದಂಥ ಅನುಮಾನಗಳು ಕೂಡ ಇದ್ದಾವೆ. ಏನದು ಅನುಮಾನ? ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಇನ್ನು shefali ಅವರ ಈ ದುರ್ಘಟನೆಯ ಹಿಂದೆ ಸಾಕಷ್ಟು ಅನುಮಾನಗಳಿದ್ದಾವೆ ಅನ್ನುವಂತಹ ವಿಚಾರವನ್ನು ಪೊಲೀಸರೇ ಬಹಿರಂಗವನ್ನು ಪಡಿಸಿದ್ದಾರೆ. Shefali Jariwala ಈ ಸುದ್ದಿಯನ್ನು ಕೇಳಿದ ಬಳಿಕ ಅಭಿಮಾನಿಗಳು ಹೇಗೆ ಶಾಕ್ನಲ್ಲಿದ್ದಾರೋ, ಕನ್ನಡದ ಪಂಕಜ ಇನ್ನಿಲ್ವಲ್ಲ ಅನ್ನುವಂತಹ ಆತಂಕ ಮತ್ತು ಒಂದು ರೀತಿಯಾದಂತಹ ಬೇಸರ ಕನ್ನಡಿಗರಲ್ಲೂ ಕೂಡ ಇದೆ. ಈಗಾಗಲೇ ಶನಿವಾರ ಬೆಳಗ್ಗೆ ಅವರ ಪತಿ ಅಪಾರ್ಟ್ಮೆಂಟ್ ಮುಂದೆ ತನ್ನ ನಾಯಿಯೊಂದಿಗೆ ನಡ್ಕೊಂಡು ಹೋಗ್ತಿರುವಂತಹ ವಿಚಾರ CCTVಯಲ್ಲಿ ರೆಕಾರ್ಡ್ ಆಗಿರುವಂಥದ್ದು ಎಲ್ಲದೂ ಕೂಡ ಈಗ ಪೊಲೀಸರಿಗೆ ಅನುಮಾನಗಳು ಹೆಚ್ಚಾಗುವಂತೆ ಮಾಡಿದೆ. ಮುಂಬೈ ಪೊಲೀಸರು ಈಗಾಗಲೇ ಅವರ ಮನೆಯನ್ನು ಸಂಪೂರ್ಣವಾಗಿ ಪರಿಶೀಲನೆಗೆ ಒಳಪಡಿಸಿದ್ದಾರೆ. CCTV ದೃಶ್ಯಗಳನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. ಈ ಘಟನೆಯ ಹಿಂದೆ ಬಲವಾದಂಥ ಕಾರಣಗಳಿವೆ ಎನ್ನುವಂತಹ ಅನುಮಾನವನ್ನು ಪೊಲೀಸರು ವ್ಯಕ್ತಪಡಿಸಿದ್ದಾರೆ. ಯಾಕಂತ ಹೇಳಿದ್ರೆ ಅವರ ಪತಿಯೇ ಈಕೆಯ ಒಂದು ಕೊನೆಯ ಹಂತದಲ್ಲಿ, ಅಂದರೆ ಯಾವಾಗ ಈಕೆಗೆ ಹೃದಯ ಸ್ತಂಭನ ಆಗುತ್ತೋ ಇಮಿಡಿಯೇಟ್ಲಿ ಪತಿಯೇ ಕರ್ಕೊಂಡು ಹೋಗುವಂಥದ್ದು ಹಾಸ್ಪಿಟ್ಲಿಗೆ. ಆದರೆ ಹಾಸ್ಪಿಟ್ಲಿಗೆ ಹೋಗೋದಕ್ಕಿಂತ ಮುಂಚೆ ಹೃದಯ ಬಡಿತ ನಿಂತಿದೆ ಅನ್ನುವಂಥ ವಿಚಾರವನ್ನು ಈ ವೈದ್ಯರು ಹೇಳ್ತಾರೆ. ಹಾಗಾದರೆ ಇಷ್ಟೆಲ್ಲ ಟೆನ್ಷನ್ ನಡುವೆ ಆತ ಹೇಗೆ ನಾಯಿಯನ್ನು ಕರ್ಕೊಂಡು ವಾಕಿಂಗಿಗೆ ಹೋದ ಅನ್ನುವಂಥದ್ದು ಮೊದಲ ಪ್ರಶ್ನೆ. ಇನ್ನು ಶುಕ್ರವಾರ ಬೆಳಗಿನ ಜಾವ 1 ಗಂಟೆಗೆ ಪೊಲೀಸರಿಗೆ ಈ ವಿಚಾರದ ಬಗ್ಗೆ ಮಾಹಿತಿ ಸಿಗುತ್ತೆ. ಅಂಧೇರಿಯಲ್ಲಿರುವಂಥ shefali ಅವರ ಮನೆಯಲ್ಲಿ ಪರೀಕ್ಷೆಯನ್ನು ಮಾಡ್ತಾರೆ. ಇನ್ನು ಆರಂಭದಲ್ಲಿ shefali ಹೃದಯಾಘಾತದಿಂದ ಜೀವವನ್ನು ಬಿಟ್ಟಿದ್ದಾರೆ ಅಂತೇಳಿ ಹೇಳಲಾಗ್ತಿದ್ರೂ ಕೂಡ ಪೊಲೀಸರು ಈಗ ಅನುಮಾನಗಳನ್ನು ವ್ಯಕ್ತಪಡಿಸಿರುವಂಥದ್ದು ಈಗ ಟರ್ನ್ ಅಂಡ್ ಟ್ವಿಸ್ಟ್ ಸಿಗುವಂಥ ಚಾನ್ಸಸ್ ಇದೆ. ಈಗಾಗಲೇ ವಿಧಿವಿಜ್ಞಾನ ತಜ್ಞರು ಅಪಾರ್ಟ್ಮೆಂಟನ್ನು ಪರಿಶೀಲನೆ ಮಾಡಿದ್ದಾರೆ. ಅಡುಗೆಯವರನ್ನು ಕೂಡ ಕರೆಸಿ ವಿಚಾರಣೆಯನ್ನು ಮಾಡ್ತಿದ್ದಾರೆ ಪೊಲೀಸರು. ಯಾಕಂತ ಹೇಳಿದ್ರೆ ಏನಾದರೂ ಡೆವಲಪ್ಮೆಂಟ್ ನಡೀತಿದ್ಯಾ, ಯಾವತ್ತಾದರೂ ಬೈದಿದ್ದಾರಾ, ಹೊಡೆದಿದ್ದಾರಾ, ಅಥವಾ ಬೇರೆ ಏನಾದರೂ ಆಗಿತ್ತಾ, ಮನಸ್ತಾಪಗಳೇನಾದರೂ ಇತ್ತಾ, ಅನ್ನುವಂಥ ವಿಚಾರದ ಬಗ್ಗೆ ಪೊಲೀಸರು ತನಿಖೆಯನ್ನು ನಡೆಸ್ತಿದ್ದಾರೆ. ಯಾರಿಂದ? ಕೆಲಸದವರಿಂದ ಮಾಹಿತಿಯನ್ನು ಪಡಿತಿದ್ದಾರೆ. ಶನಿವಾರ ಬೆಳಿಗ್ಗೆ shefali ಅವರ ಪತಿ ತನ್ನ ಸಾಕು ನಾಯಿಯೊಂದಿಗೆ ಅಪಾರ್ಟ್ಮೆಂಟ್ ಮುಂದೆ ನಡ್ಕೊಂಡು ಹೋಗ್ತಿರೋದು ಕಂಡು ಈಗ ಎಲ್ರಿಗೂ ಕೂಡ ಅನುಮಾನ ಡಬಲ್ ಆಗಿದೆ. ಇಷ್ಟು ಈಸಿಯಾಗಿ ಈ ಪ್ರಕರಣವನ್ನು ಅವರ ಪತಿ ಹೇಗೆ ತೆಗೆದುಕೊಂಡ್ರು ಅನ್ನುವಂಥದ್ದು. ಅಂದರೆ ಇಲ್ಲಿ ಕಟ್ಕೊಂಡಂತಹ ಹೆಂಡತಿಗಿಂತನೂ ಕೂಡ ಆ ನಾಯಿಯೇ ಹೆಚ್ಚಾಯ್ತಾ ಅನ್ನುವಂಥದ್ದು ಮತ್ತೊಂದು ಪ್ರಶ್ನೆ. ಹಾಗಾಗಿನೇ ಇಂಥದ್ದೊಂದು ಅನುಮಾನ ಈಗ ಮೂಡೋದ್ರಲ್ಲಿ ಡೌಟೇ ಇಲ್ಲ. ಹೀಗಿರುವಾಗ ಏನಾಯಿತು, ಎಂತ ಏನೇ ಗೊತ್ತಾಗಬೇಕು ಅಂತ ಹೇಳಿದ್ರು ಕೂಡ ಪೊಲೀಸರು ಈಗ ತನಿಖೆಯನ್ನು ಪೂರ್ಣಗೊಳಿಸಬೇಕು. Shefali ಅವರು ತಂಗಿದ್ದಂಥ ಅಪಾರ್ಟ್ಮೆಂಟ್ನಲ್ಲಿ ಏನು ಸಾಕ್ಷಿಗಳು ಸಿಗ್ತವೆ ಅದನ್ನು ಪಡಿಬೇಕು. ಇನ್ನು ಯಾವಾಗ ಶುಕ್ರವಾರ ರಾತ್ರಿ shefali ಅಸ್ವಸ್ಥರಾಗ್ತಾರೋ ತಕ್ಷಣ ಪತಿ ಪರಾಗೆ ಅವರನ್ನು ಅಂಧೇರಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ರೂ ಕೂಡ ಅವರನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯವಾಗಲಿಲ್ಲ ಅಂತ ಹೇಳಿದ್ರೆ ಬೇರೆ ಏನಾದರೂ ಕಾರಣ ಇರಲೇಬೇಕಲ್ವ. ಆ ನಿಖರ ಕಾರಣದ ಹಿಂದೆ ಬಿದ್ದಿರುವಂಥ ಪೊಲೀಸರಿಗೆ ಕೆಲವು ಸುಳಿವುಗಳು ಕೂಡ ಸಿಕ್ಕಿದ್ದು ಈ ವಿಚಾರವನ್ನು ಇನ್ನೂ ಕೂಡ ಬಹಿರಂಗಪಡಿಸಿಲ್ಲ. ಎಲ್ಲ ವಿಚಾರದೊಂದಿಗೆ ಬಹಿರಂಗಪಡಿಸ್ತೀವಿ ಅನ್ನೋಂಥ ಮಾಹಿತಿಯನ್ನು ಪೊಲೀಸರು ಕೊಟ್ಟಿದ್ದಾರೆ. ಈಗ ಈ ಪ್ರಕರಣ ಇದೆಯಲ್ಲ, ಇದು ಇಡೀ ದೇಶವನ್ನೇ ಗಮನ ಸೆಳೆದಿರುವಂಥ ಪ್ರಕರಣ. ಈ ಪ್ರಕರಣದ ಅಸಲಿಯತ್ತೇನು? ಪತಿಯ ಪಾತ್ರ ಇದೆಯಾ ಅಥವಾ ಬೇರೆ ಯಾರ್ದಾದ್ರೂ ಪಾತ್ರ ಇದೆಯಾ? ಏನಾಯಿತು? ಇಂಥದ್ದೊಂದು ಕೆಟ್ಟ ನಿರ್ಧಾರಕ್ಕೆ ಕಾರಣ ಏನು? ಎಲ್ಲವನ್ನು ಕೂಡ ನೋಡಬೇಕು ಅಂತ ಹೇಳಿದ್ರೆ ನಾವು ಸ್ವಲ್ಪ ದಿನಗಳ ಕಾಲ ಕಾಯಲೇಬೇಕು. ಯಾಕಂತ ಹೇಳಿದ್ರೆ ಪೊಲೀಸರ ತನಿಖೆಯ ವರದಿ ಬರೋವರೆಗೂ ನಾವು ನೀವು ಎಲ್ಲರೂ ಕೂಡ ಕಾಯಲೇಬೇಕಾಗುತ್ತೆ. ಒಟ್ಟಾರೆ ನಿಮಗೇನು ಅನಿಸುತ್ತೆ ಸ್ನೇಹಿತರೆ, shefali ಅವರ ಈ ದುರಂತ ಅಂತ್ಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.